ನಾನು DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಕೋರುತ್ತೇನೆ. ಇವರಿಗೆ ಇಲಿಯಾಸ್ ಚೌಧರಿ ಅವರು ಪುಷ್ಪಾರ್ಪಣೆ ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಜನಾಬ್ ಸೈಯದ್ ಶಕೀಲ್ ಅಹಮದ್ ಖಾನ್ ಕಾಜಿ, ಧಾರ್ಮಿಕ ಮುಖಂಡ, ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಮೇತ್ರಿ ಇಂಜಿನಿಯರ್ ಅವರು ಪುಷ್ಪಾರ್ಪಣೆ ನೀಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರಬೇಕಾಗಿ ತಮ್ಮಲ್ಲಿ ವಿನಂತಿ. ಸಂಚಾಲಕರು, ಕುರಾನ್ ಪ್ರವಚನ, ತಾಳಿಕೋಟೆ, ಇವರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತಿಸುತ್ತೇನೆ. ಇವರಿಗೆ ಯೂರು ಅಣ್ಣ ಅವರು ಪುಷ್ಪಾರ್ಪಣೆ ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಅವರು ಬಂದು ತಮ್ಮೊಂದಿಗೆ ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಸೃಷ್ಟಿಕರ್ತನ ನಾಮದಿಂದ ಸರ್ವಸ್ತುತಿ ಸ್ತೋತ್ರಗಳು ಈ ಸಕಲ ಸೃಷ್ಟಿಗಳ ಸೃಷ್ಟಿಕರ್ತನಾದ ಸೃಷ್ಟಿಕರ್ತನಿಗೆ ಮಾತ್ರ ಮೀಸಲು. ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತಹ ನಗರದ ಶ್ರೀ ಸಾಂಬಪ್ರಭು ಶರಣರ ಮಠದ ಪೀಠಾಧ್ಯಕ್ಷರಾದ, ಪೀಠಾಧಿಪತಿಗಳಾದ ಶ್ರೀ ಶರಣಪ್ಪ ಮುತ್ಯ ಶರಣರು ರವರೇ ಹಾಗೂ ಧಾರ್ಮಿಕ ಮುಖಂಡರಾಗಿರುವಂತಹ ಜನಾಬ್ ಸೈಯದ್ ಶಕೀಲ್ ಅಹಮದ್ ಖಾಜಿರವರೇ, ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಜನಾಬ್ ಲಾಲ್ ಹುಸೇನ್ ಕಂದಗಲ್ರವರೇ, ಕುರಾನ್ ಪ್ರವಚನ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸೈಯದ್ ಇರ್ಫಾನ್ ಗಾಜಿರವರೇ ಹಾಗೂ ಇಲ್ಲಿ ನೆರವೇರಿರುವಂತಹ ಎಲ್ಲ ಸಮಾಜದ ಮುಖಂಡರೇ, ಸಹೋದರರೇ, ತಮ್ಮೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಮತ್ತು ಕರುಣೆ ವರ್ಷಿಸುತ್ತಿರಲಿ. ಆತ್ಮೀಯ ಸಹೋದರರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಜಮಾತೆ ಇಸ್ಲಾಮಿ ಹಿಂದ್ ತಾಳಿಕೋಟಿ ಘಟಕವು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ವಿವಿಧ ರೀತಿಯಲ್ಲಿ ಇದು ತನ್ನ ಸಮಾಜ ಸೇವೆಯಲ್ಲಿ ಇದು ತನ್ನನ್ನು ಅಳವಡಿಸಿಕೊಂಡಿದೆ. ಸದಾ ಬಡವರ ಸೇವೆ, ದೇವರ ಸೇವೆ, ಸಮಾಜ ಸೇವೆ ಮಾಡುವ ನಿಟ್ಟಿನಲ್ಲಿ ಎಂದಿಗೂ ಮುಂಚೂಣಿಯಲ್ಲಿರುವಂತಹ ಸಂಘಟನೆ ಎಂದರೆ ಅದು ಜಮಾತ್ ಇಸ್ಲಾಮಿಯು ಕೂಡ ಒಂದಾಗಿದೆ. ಆತ್ಮೀಯ ಸಹೋದರರೇ, ಸ್ಥಾನೀಯ ಮಟ್ಟದಲ್ಲಿ ಶಾಂತಿ, ಸಹೋದರತ್ವ, ಭ್ರಾತೃತ್ವ ನೆಲೆಯುವ ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಈ ಸಂಘಟನೆ ಮುಂದೆ ಸಾಗ್ತಾ ಇದೆ. ಇದು ಕೇವಲ ಸಂಘಟನೆಯ ಕಾರ್ಯಕರ್ತರಿಂದ ಮಾತ್ರ ಸಾಧ್ಯವಾಗದು. ಬದಲಾಗಿ ತಮ್ಮಂತಹ ದೇಶದ ಹಿತ ಬಯಸುವಂತಹ ಯುವಕರು, ದೇಶದ ಹಿತವಂತರಾಗಿರುವಂತಹ ಗಣ್ಯರ ಸಹಕಾರದೊಂದಿಗೆ ಈ ಕೆಲಸ ನಡೆಯುತ್ತಾ ಬಂದಿದೆ. ಜಮಾತೆ ಇಸ್ಲಾಮಿ ಹಿಂದ್ ಅದೇ ಒಂದು ಮಾರ್ಗದಲ್ಲಿ ನಡೆದುಕೊಂಡು ಬಂದು ಮುಂದಿನ ತಿಂಗಳಲ್ಲಿ ಒಂದು ಬೃಹತ್ ಪ್ರಮಾಣದಲ್ಲಿ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನವನ್ನು ಹಮ್ಮಿಕೊಳ್ತಾ ಇದೆ. ಅದು ಫೆಬ್ರವರಿ 21, 22 ಮತ್ತು 23ರಂದು, ಶುಕ್ರವಾರ, ಶನಿವಾರ ಹಾಗೂ ರವಿವಾರ ದಿನದಂದು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಪ್ರವಚನಕಾರರಾಗಿ ಮಂಗಳೂರಿನ ಖ್ಯಾತ ವಾಗ್ಮಿಗಳಾಗಿರುವಂತಹ ಜನಾಬ್ ಮೊಹಮ್ಮದ್ ಕುಯ್ಯರವರು ಪ್ರವಚನವನ್ನು ನೀಡಲಿದ್ದಾರೆ. 3 ದಿನಗಳ ಪ್ರವಚನವನ್ನು. ಪ್ರತಿಯೊಂದು ದಿನದಲ್ಲಿ ಕೂಡ ನಮ್ಮ ವೇದಿಕೆಯ ಮೇಲೆ ನಾಡಿನ ಖ್ಯಾತ ಶ್ರೀಗಳು ಹಾಗೂ ಎಲ್ಲ ಪಕ್ಷದ ಮುಖಂಡರು, ಗಣ್ಯರು, ಸಮಾಜ ಎಂಬ ನೆಲೆಯಲ್ಲಿ ಆಗಲಿದೆ. ಮೂರನೆಯ ದಿವಸ ಯಶಸ್ವಿ ಜೀವನ ಎಂಬ ವಿಷಯದಲ್ಲಿ ಪ್ರವಚನ ನಡೆಯಲಿದೆ. ಮಹನೀಯರೇ, ಇದಕ್ಕಿಂತ ಪೂರ್ವದಲ್ಲಿಯೂ ಕೂಡ ತಾಳಿಕೋಟಿ ಪಟ್ಟಣದಲ್ಲಿ 2 ಸಲ ಬೃಹತ್ ಸಾರ್ವಜನಿಕ ಕುರಾನ್ ಪ್ರವಚನ ನಡೆದು ಬಂದಿದೆ. ಇದು ಮೂರನೆಯ ಸಲ ತಾಳಿಕೋಟಿಯ ಪಟ್ಟಣದಲ್ಲಿ ತಮ್ಮ ಸಹಕಾರದೊಂದಿಗೆ ನಡೀತಾ ಇದೆ. ಇದಕ್ಕಿಂತ ಪೂರ್ವದ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ತಾವು ಸಹಕರಿಸಿದ್ದೀರೋ, ನಾವು ಅದೇ ರೀತಿಯಾದಂತಹ, ಅದಕ್ಕಿಂತಲೂ ಉತ್ತಮ ರೀತಿಯಾದಂತಹ ಸಹಕಾರ ಈ ಕಾರ್ಯಕ್ರಮಕ್ಕೂ ಕೂಡ ತಮ್ಮಿಂದ ಬಯಸುತ್ತೇವೆ. ಏಕೆಂದರೆ ನಾಡಿನ ಒಳಿತು, ನಾಡಿನ ಒಳಿತಿಗಾಗಿ ಶ್ರಮಿಸುವವರೆಲ್ಲ ನಮ್ಮೊಟ್ಟಿಗಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ಅದಕ್ಕೋಸ್ಕರ ಒಂದು ಮಾತನ್ನು ಹೇಳಲಾಗುತ್ತೆ, ಈ ಸಮಾಜ ಕೆಟ್ಟಿದೆ ಅಂತ ಅಂದರೆ ಅದು ಕೆಟ್ಟವರಿಂದಲ್ಲ, ಬದಲಾಗಿ ಸಜ್ಜನರ ಮೌನದಿಂದ. ಒಂದು ವೇಳೆ ನಾವು ಸಜ್ಜನರು ಎಂದು ಭಾವಿಸಿಕೊಂಡು ನಮ್ಮಷ್ಟಕ್ಕೆ ನಾವು ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ತಲ್ಲೀನರಾಗಿದ್ದೇ ಆದರೆ ಖಂಡಿತವಾಗಿಯೂ ಆ ಒಳ್ಳೆತನ ನಮ್ಮ ಒಳ್ಳೆತನ ಆಗಲಿಕ್ಕೆ ಸಾಧ್ಯವಿಲ್ಲ. ಬದಲಾಗಿ ತಾವು ಪ್ರತಿಬಿಂಬಿಸುವ ಒಳ್ಳೆತನ ಇಡೀ ಸಮಾಜಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ನಾವು ನೀವು ಎಲ್ಲ ಸೇರಿ ಶ್ರಮ ಪಡುವ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಸಹೋದರರೇ, ನಾನು ಮತ್ತು ನೀವು ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಗೆ ಬೆನ್ನೆಲುಬಾಗಿ, ಅದೇ ರೀತಿಯಾಗಿ ಯಾವ ರೀತಿ ನೀವು ಹಿಂದೆ ಪ್ರವಚನಕ್ಕೆ ಅದೇ ರೀತಿಯಾಗಿ ಅದಕ್ಕಿಂತಲೂ ಉತ್ತಮ ರೀತಿಯಾಗಿ ಈ ಪ್ರವಚನಕ್ಕೂ ಕೂಡ ಸಹಕಾರ ತಮ್ಮಿಂದ ಜಮಾತೆ ಇಸ್ಲಾಮಿ ಅಪೇಕ್ಷಿಸುತ್ತದೆ. ಮಹನೀಯರೇ, ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳುವುದಿಲ್ಲ. ಕೆಲವೊಂದೆರಡು ನಿಮಿಷಗಳಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಮಹಿಳೆಯರಿಗೂ ಕೂಡ ಪ್ರತ್ಯೇಕವಾದ ಆಸನಗಳ ವ್ಯವಸ್ಥೆಯು ಕೂಡ ನಾವೆಲ್ಲರೂ ಸೇರಿ ಮಾಡೋಣ. ತರುವಾಯ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರಿಗೂ ಕೂಡ ಒಂದು ಒಳ್ಳೆಯ ರೀತಿಯಿಂದ ಬರಮಾಡಿಕೊಳ್ಳುವಿಕೆಯಿಂದ ನಾವು ಅವರಿಗೆ ಬರಮಾಡಿಕೊಳ್ಳೋಣ. ಅವರಿಗೂ ಕೂಡ ಉತ್ತಮ ರೀತಿಯಾದಂತಹ ಒಂದು ವ್ಯವಸ್ಥೆ ನಾವು ನೀವು ಸೇರಿ ಆ ಕಾರ್ಯಕ್ರಮದಲ್ಲಿ ಮಾಡೋಣ. ಅದೇ ರೀತಿಯಾಗಿ ಯಾವ ರೀತಿಯಾಗಿ ನಾವು ಸ್ವಾಮೀಜಿಗಳನ್ನು ವೇದಿಕೆಯ ಮೇಲೆ ಪ್ರತಿದಿನ ಇಬ್ಬರು ಸ್ವಾಮೀಜಿಗಳನ್ನು ವೇದಿಕೆಯ ಮೇಲೆ ತೆಗೆದುಕೊಳ್ಳೋಣ. ಇಬ್ಬರು ಧಾರ್ಮಿಕ ಮುಸ್ಲಿಂ ಸಮುದಾಯದ ಮುಖಂಡರನ್ನು ವೇದಿಕೆಯ ಮೇಲೆ ತೆಗೆದುಕೊಳ್ಳೋಣ. ಅದೇ ರೀತಿಯಾಗಿ ಇನ್ನೂ ಹಲವಾರು ಧರ್ಮಗಳ ಮುಖಂಡರನ್ನು ಕೂಡ ನಾವು ಆ ವೇದಿಕೆಯ ಮೇಲೆ ತೆಗೆದುಕೊಂಡು ನಾವೆಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನು ಒಂದು ಅದ್ದೂರಿಯಾದಂತಹ ಸೌಹಾರ್ದಯುತವಾದಂತಹ ಭಾತೃತ್ವವನ್ನು ಬೆಳೆಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಸ್ಪಂದನೆಯನ್ನು ನೀಡೋಣ ಎನ್ನುವ ಮಾತಿನೊಂದಿಗೆ ಕೊನೆಯದಾಗಿ ಒಂದು ಪ್ರವಚನದ ನಿಟ್ಟಿನಲ್ಲಿ ಅವರ ಅನಿಸಿಕೆ, ಅವರ ಹೇಳಿಕೆ ಇದೇ ಆಗಿತ್ತು. ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಜನರೇ ಇರ್ತಾರೆ. ಆ ಒಳ್ಳೆಯ ಸಮಾಜ ನಾನು ತಾಳಿಕೋಟೆಯಲ್ಲಿ ಕಂಡಿದ್ದೇನೆ. ಆದ ಕಾರಣ ತಾವು ಕುರಾನ್ ಪ್ರವಚನ ಮತ್ತೊಮ್ಮೆ ಮಾಡಿ ಎಂಬ ಅನಿಸಿಕೆ ಅಭಿಪ್ರಾಯ ಜನಾಬ್ ಮೊಹಮ್ಮದ್ ಕುಯಿರವರದ್ದಾಗಿತ್ತು. ನಾವು ಅದೇ ಒಂದು ಹೆಮ್ಮೆಯೊಂದಿಗೆ ಇನ್ನೂ ಹೆಚ್ಚಿನ ಶ್ರಮವನ್ನು ಪಟ್ಟು ಈ ಪ್ರವಚನವನ್ನು ಯಶಸ್ವಿಗೊಳಿಸೋಣ ಎಂದು ಹೇಳುತ್ತಾ ಕೊನೆಯದಾಗಿ
ಅಧ್ಯಕ್ಷರು ಜಮಾತೆ ಇಸ್ಲಾಮಿ ತಾಳಿಕೋಟೆ ಇವರಿಗೆ ಧನ್ಯವಾದಗಳು. ಈಗ ಕನ್ನಡದಲ್ಲಿ ಸಾರ್ವಜನಿಕ ಕುರಾನ್ ಪ್ರವಚನ ಫೆಬ್ರವರಿ 21, 22, 23ರಂದು ಇದರ ಕುರಿತು ಪೂರ್ವಭಾವಿಯ ಸಭೆಯ ಕುರಿತು ಒಂದೆರಡು ಅನಿಸಿಕೆಗಳನ್ನು ಜನಾಬ್ ಲಾಲ್ ಹುಸೇನ್ ಕಂದಗಲ್, ಶಿಕ್ಷಕರು ಇಳಕಲ್ ಇವರು ತಮ್ಮೊಂದಿಗೆ ಒಂದೆರಡು ಅನಿಸಿಕೆಗಳನ್ನು ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ.
ಜಗತ್ತಿನಲ್ಲಿ ಮನುಷ್ಯರನ್ನು ಮನುಷ್ಯರನ್ನಾಗಿ ಮಾಡಲು ಬಂದ ಎಲ್ಲ ಸಮುದಾಯಗಳಲ್ಲಿ, ಎಲ್ಲ ದೇಶಗಳಲ್ಲಿ ಇದರ ಪೀಠಾಧಿಪತಿಗಳಾಗಿರುವ ಶ್ರೀ ಶರಣಪ್ಪ ಮುತ್ಯ ಶರಣರು ಅವರಲ್ಲಿ ಹಾಗೂ ಧಾರ್ಮಿಕ ಮುಖಂಡರಾದ ಜನಬ್ ಸೈಯದ್ ಶಕೀಲ್ ಅಹಮದ್ ಕಾಜಿ ಅವರಲ್ಲಿ, ಪ್ರಾಸ್ತಾವಿಕವಾಗಿ ನಮಗೆ ವಿಷಯವನ್ನು ಮುಟ್ಟಿಸಿದಂತಹ ತಾಳಿಕೋಟಿ ಜಮಾತೆ ಇಸ್ಲಾಮಿ ಹಿಂದ್ ಕ್ರಿಯಾಶೀಲ ಅಧ್ಯಕ್ಷ, ಉತ್ಸಾಹಿ ಯುವಕ ಜನಾಬ್ ಮುಜಾಹಿದ್ ಅವರಲ್ಲಿ ಹಾಗೂ ಈ ಕುರಾನ್ ಪ್ರವಚನದ ಸಂಚಾಲಕರಾಗಿರುವಂತಹ ಜನಾಬ್ ಇರ್ಫಾನ್ ಕಾಜಿ ಅವರಲ್ಲಿ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಆದರಣೀಯ ಹಿರಿಯರಲ್ಲಿ, ಸಹೋದರರಲ್ಲಿ ನನ್ನ ಆತ್ಮೀಯವಾದಂತಹ ಸಲಾಮನ್ನು ಅರ್ಪಿಸುತ್ತೇನೆ. ಪ್ರಾಸ್ತಾವಿಕವಾಗಿ ಮಾತನಾಡುವಾಗ ಈಗಾಗಲೇ ತಾಳಿಕೋಟೆಯಲ್ಲಿ ಪುಣ್ಯ ಮತ್ತು ಒಳಿತಿನ ಕೆಲಸ ಯಾರು ಮಾಡಿದರೂ ನೀವು ಅವರನ್ನು ಬೆಂಬಲಿಸಬೇಕು. ಪಾಪ ಮತ್ತು ಅನ್ಯಾಯದ ಕೆಲಸ ನಿಮ್ಮವರೇ ಮಾಡಿದರೂ ನೀವು ಅದನ್ನು ಉಗ್ರವಾಗಿ ಖಂಡಿಸಬೇಕು ಮತ್ತು ಅವರನ್ನು ಬೆಂಬಲಿಸಬಾರದು. ಇದು ಒಂದು ವಚನ ಕುರ್ಆನಿನದ್ದು ಮಾತ್ರ ಅಲ್ಲ, ಇದು ಸಿದ್ಧಾಂತ. ಬಹಳ ಅರ್ಥಗರ್ಭಿತವಾದಂತಹ ಮತ್ತು ಒಂದು ಆದರ್ಶ ಸಮಾಜಕ್ಕೆ ಬೇಕಾದಂತಹ ಅಡಿಪಾಯ ಇದು. ಆದರೆ ಇವತ್ತು ಸಂಕುಚಿತತೆ ನಮ್ಮನ್ನು ಎಲ್ಲಿಗೆ ತಂದು ಮುಟ್ಟಿಸಿದೆ ಅಂತ ಹೇಳಿದರೆ, ಅಪರಾಧ ಮಾಡಿದವನು ನನ್ನ ಜಾತಿಗೆ ಸೇರಿದವನಾಗಿದ್ದರೆ ಅವನನ್ನು ಕೋಟೆಯಂತೆ ನಿಂತು ರಕ್ಷಿಸಲಾಗ್ತಾ ಇದೆ. ಮತ್ತು ಅದನ್ನು ಸಮರ್ಥಿಸಲಾಗ್ತದೆ.
ಹಾಗೆ ಎಲ್ಲ ನಮ್ಮ ಹಿರಿಯರು ಶರಣರು ಮುತ್ಯ ಅವರಿಗೆ ತಮ್ಮೆಲ್ಲರಿಗೆ ನನ್ನ ಅನಂತ ಕೋಟಿ ನಮನಗಳು. ನಾವೀಗಾಗಲೇ ತಾಳಿಕೋಟೆಯಲ್ಲಿ 2 ಬಾರಿ ಮೊಹಮ್ಮದ್ ಕುಯಿ ಅವರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ. ಶರಣಮುತ್ತನ ಗುಡಿಯ ಆ ಆವರಣದಲ್ಲಿ ಬಹುಶಃ ತುಂಬಾ ಅಚ್ಚುಕಟ್ಟಾದ ರೀತಿಯೊಳಗೆ ಸುಂದರವಾದ ವೇದಿಕೆಯನ್ನು ಸಿದ್ಧಗೊಳಿಸಿ ಪರಲೋಕ 3 ವಿಷಯಗಳ ಮೇಲೆ ಮೊದಲ ಬಾರಿಗೆ ಬಂದಾಗ ಮಾತಾಡಿದ್ರು. ಅದರಲ್ಲಿ ಪರಲೋಕ ಅನ್ನೋದು ಕೂಡ ಒಂದು ವಿಷಯ ಇತ್ತು. ಆ ವಿಷಯದ ಮೇಲೆ ಅವರು ಮಾತನಾಡಿದ್ರು. ಹೀಗೆ ಬಹಳ ಒಳ್ಳೆಯ ವಿಚಾರಗಳನ್ನ ಕೇಳೋದಕ್ಕೆ ಅವಕಾಶ ಇದೆ. ಒಂದು ಮಾತನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ತೇವೆ. ಯಾರು ಭಗವದ್ಗೀತೆಯನ್ನ ಬಹಳ ಭಕ್ತಿಯಿಂದ ಅದನ್ನ ಓದ್ತಾರೋ, ಹಿಂದೂ ಧರ್ಮ ಗ್ರಂಥಗಳನ್ನ ನಿಜವಾಗ್ಲೂ ಪ್ರೀತಿಯಿಂದ ಓದ್ತಾರೋ, ಆತ ಒಬ್ಬ ನಿಜವಾದ ಹಿಂದೂ ಆಗ್ತಾನೆ ಅಂತ ಹೇಳ್ತಾರೆ.
ಯಾರು ಕುರಾನನ್ನ ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಓದ್ತಾರೋ ಒಬ್ಬ ಶ್ರೇಷ್ಠ ಮುಸಲ್ಮಾನಾಗಿ ಹೊರಗೆ ಬರ್ತಾನೆ ಅಂತ ಹೇಳ್ತಾರೆ. ಹಾಗೆ ಗ್ರಂಥ ಸಾಹಿಬ ಇರ್ಬೋದು ಅಥವಾ ಬೈಬಲ್ ಇರ್ಬೋದು, ಯಾರು ಯಾವ ಧರ್ಮೀಯರು ಅವರಿಗೆ ಆ ದೇವರು ಕೊಟ್ಟಿರುವಂತಹ ಗ್ರಂಥಗಳನ್ನ ಭಕ್ತಿ ಮತ್ತು ಶ್ರದ್ಧೆಯಿಂದ ಓದಿದ್ರೆ ನಿಜವಾಗ್ಲೂ ಅವರು ಒಬ್ಬ ಸಚ್ಚ ಇನ್ಸಾನ್ ಆಗಿ ಹೊರಗೆ ಬರ್ತಾರೆ ಅನ್ನೋದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ವಿ. ಆದರೆ ಪರಸ್ಪರ ಅಪನಂಬಿಕೆ, ಅಸಹಿಷ್ಣುತೆ ಇವೆಲ್ಲವರ ಕಾರಣದಿಂದಾಗಿ ಸಮಾಜದ ಮಧ್ಯದಲ್ಲಿ ಒಂದು ಗೊಂದಲ ಇದೆ. ಆ ಗೊಂದಲವನ್ನು ನಿವಾರಿಸಬೇಕಾದ್ರೆ ಧರ್ಮ ಗ್ರಂಥಗಳಲ್ಲಿ ಯಾವ ತಪ್ಪುಗಳು ಇಲ್ಲ. ಆ ಧರ್ಮ ಗ್ರಂಥಗಳ ಬಗ್ಗೆ ಮಾತನಾಡುವಂತ ವ್ಯಕ್ತಿಗಳು ಅವರ ಮನಸ್ಸುಗಳಲ್ಲಿ ಪೂರ್ವಾಗ್ರಹ ಪೀಡಿತರಾಗಿ ಒಂದಿಷ್ಟು ವಿಚಾರಗಳನ್ನ ವ್ಯಕ್ತಪಡಿಸುವ ಕಾರಣಕ್ಕಾಗಿ ಆ ಧರ್ಮ ಗ್ರಂಥಗಳು ಬಗ್ಗೆ ಜನ ಅನಾದರದಿಂದ ಕಾಣುವಂತ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಆದರೆ ಯಾವ ಧರ್ಮ ಗ್ರಂಥಗಳಲ್ಲೂ ಕೂಡ ಅಂತ ತಪ್ಪು ಅಭಿಪ್ರಾಯಗಳು ಇಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಒಂದು ಚಿಂತನೆಗೆ ತೊಡಗುವಂತಹ ಒಂದು ಕ್ರಿಯೆ ಅದು ಆರಂಭ ಆಗ್ತದೆ, ಅದು ಇಲ್ಲಿ ಆಗ್ತಾ ಇದೆ. ಹಾಗೆ ನಾವೆಲ್ಲರೂ ಆಯಾ ಧರ್ಮೀಯರು ಅವರಿಗೆ ಇರುವಂತಹ ಗ್ರಂಥಗಳನ್ನ ನಿಜವಾಗ್ಲೂ ಮೊದಲು ಓದೋ ಕೆಲಸವನ್ನು ಮಾಡೋಣ. ಇದುವರೆಗೆ ನಾನು ಇವತ್ತು 54 ವರ್ಷಕ್ಕೆ ಬಂದು ನಿಂತ್ಕೊಂಡಿದ್ದೇನೆ. ಒಮ್ಮೆಯೂ ಭಗವದ್ಗೀತೆಯನ್ನು ಸಂಪೂರ್ಣವಾಗಿ ಓದಲೇ ಇಲ್ಲ. ಒಮ್ಮೆಯೂ ಕೂಡ ಮಹಾಭಾರತ ಮತ್ತು ರಾಮಾಯಣವನ್ನು ಇಡಿಯಾಗಿ ಓದುವ ಕೆಲಸವನ್ನೇ ಮಾಡಲಿಲ್ಲ. ಆದರೆ ಗಂಟೆಗಟ್ಟಲೆ ಭಾಷಣವನ್ನು ಮಾಡುತ್ತೇವೆ. ಹೀಗಾಗಿಯೇ ಒಂದಿಷ್ಟು ಅವಘಡಗಳು ಸಂಭವಿಸ್ತಾ ಇದ್ದಾವೆ. ವಿನಂತಿ ಅಷ್ಟೇನೆ, ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ನಮ್ಮ ನಮ್ಮ ಧರ್ಮ ಗ್ರಂಥಗಳನ್ನ ಓದೋಣ. ಇನ್ನೋರ್ವ ಎಲ್ಲ ಗ್ರಂಥಗಳನ್ನ ಅಭಿಮಾನದಿಂದ ಕಾಣುವಂತ ಒಂದು ಸಮಾಜ ಯಾವಾಗ ನಿರ್ಮಾಣ ಆಗುತ್ತೋ, ಸರ್ ಹೇಳಿದ ಹಾಗೆ ಸರ್ವ ಜನಾಂಗದ ಶಾಂತಿಯ ಒಂದು ತೋಟ ಅದು ನಿರ್ಮಾಣ ಆಗುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಎಲ್ಲಾ ಧರ್ಮ ಗ್ರಂಥಗಳು ಹೇಳಿದಾವೆ, ಆದ್ರೆ ಮತ್ತೆ ಅದೇ ತಪ್ಪನ್ನ ನಾವು ಮಾಡ್ತಾ ಇದ್ದೇವೆ. ಏನು ಅಂದ್ರೆ ಏನೂ ಇಲ್ಲ ಅಲ್ಲಿ. ಅವ್ರು ಹೇಳಿದ ಹಾಗೆ ವಚನ ಒಂದು ಬರ್ತದೆ, ಜನ ಮೆಚ್ಚಿ ಶುದ್ಧನಲ್ಲದೆ ಮನ ಮೆಚ್ಚಿ ಶುದ್ಧನಲ್ಲವಯ್ಯ, ವೇಷದಲ್ಲಿ ಅಧಿಕನಲ್ಲದೆ ಭಾಷೆಯಲ್ಲಿ ಅಧಿಕನಲ್ಲವಯ್ಯ, ಹಣ ದೊರಕದಿದ್ದರೆ ನಿಸ್ಪೃಹನಲ್ಲದೆ ಹಣ ದೊರಕಿ ನಿಸ್ಪೃಹನಲ್ಲವಯ್ಯ, ಏಕಾಂತ ದ್ರೋಹಿ ಗುಪ್ತ ಪಾತಕಿ ಯುಕ್ತಿ ಶೂನ್ಯಂಗೆ ಸಕಲೇಶ ಮಾದರಸ ಒಲಿ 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 ಎಂದರೆ ಎಂತೊಲಿವನಯ್ಯ ಅಂತ ಒಂದು ವಚನ ಬರ್ತದೆ.